Audio Jungle. Audio Jungle. Audio Jungle.
ನನ್ನ ಹೆಸರು ಕೋಟೇಶ್ವರರಾವ್ ಅಂತ, ಕರ್ನಾಟಕ ವಕೀಲರ ಪರಿಷತ್ ಮೆಂಬರ್. ನವೆಂಬರ್ ಟೂ ತೌಸಂಡ್ ಫೈವ್ನಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ Bar Council of India Bar Karnataka State Bar Council elections ಮುಗಿದ ಮೇಲೆ ನೋಟಿಫಿಕೇಶನ್ ಆಯಿತು. Term is five years. ಅಂದರೆ ನವ ನವೆಂಬರ್ ಐದು ಇಪ್ಪತ್ತ್ಮೂರಿಗೆ ಮುಗಿದೋಗಿದೆ ಫೈವ್ ಇಯರ್ಸ್. ಅಡ್ವೊಕೇಟ್ಸ್ ಆ್ಯಕ್ಟ್ ಪ್ರಕಾರ ಆರು ತಿಂಗಳು ಎಕ್ಸ್ಟೆನ್ಷನ್ ಮಾಡ್ಬೋದು. ಆದರೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರು C O P, certificate of practice of rules, ಯಾರ್ಯಾರು ಅಡ್ವೊಕೇಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೋ, ಯಾರು ಮಾಡ್ತಾ ಇಲ್ಲ, ಅದರಲ್ಲಿ ಬೋಗಸ್ ಅಡ್ವೊಕೇಟ್ಸ್ ಎಷ್ಟು ಜನ ಇದ್ದಾರೆ, ಅವ್ರ ಸರ್ಟಿಫಿಕೇಟ್ಸ್ ಎಲ್ಲ ವೆರಿಫೈ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಅದರ ಪ್ರಕಾರ ಒಂದು ಹೈ ಪವರ್ ಕಮಿಟಿ ಸಹಿತ ಸುಪ್ರೀಂ ಕೋರ್ಟ್ ಅವರು ಮಾಡಿದರು. Retired Supreme Court judge Justice Gupta, ಇನ್ನು ಕೆಲವರು Bar Council of India members, ಬೇರೆಯವರೆಲ್ಲರೂ ಕಲಿತು ಕಮಿಟಿ ಮಾಡಿ ಯಾರ್ಯಾರು ಬೋಗಸ್ ಅಡ್ವೊಕೇಟ್ಸ್ ಯಾರಿದ್ದಾರೆ ಅವರೆಲ್ಲರನ್ನು ಕಿತ್ತಾಕಬೇಕು, ಒರಿಜಿನಲ್ ಆಗಿ ಪ್ರಾಕ್ಟೀಸ್ ಮಾಡೋರು ಯಾರಿದ್ದಾರೆ ಅವ್ರನ್ನ ಮಾತ್ರ ಇಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದು ಅದು ಮಾಡ್ತಾ ಇದ್ದಾರೆ. That is welcome. ನಮ್ಮ ಅಧ್ಯಕ್ಷರು ಹೇಳಿದರು, ಈ ಸಿ ಒ ಪಿನಲ್ಲಿ ಎ ಬಿ ಎಕ್ಸಾಮ್ ಪಾಸ್ ಆಗಬೇಕು. That is a different aspect. A B exam ಯಾರು ಪಾಸ್ ಆಗ್ತಾರೋ ಅವ್ರು ಮಾತ್ರ ಅಡ್ವೊಕೇಟ್ಸ್ ಆಗ್ತಾರೆ. ಎ ಬಿ ಎಕ್ಸಾಮ್ ಪಾಸ್ ಆಗೋರಿಗೆ ಅವರು ಅಡ್ವೊಕೇಟ್ಸ್ ಅಂತ ನಾವು ಕನ್ಸಿಡರ್ ಮಾಡಲ್ಲ. ನೆಕ್ಸ್ಟ್.
ಸರ್, ಹಿಂದೆ ಮಾಡಿ ಮಾಡಿ ಅಡ್ವೊಕೇಟ್ ಆಗಿರೋರ್ದು ಹೇಗೆ ಅವ್ರ?
ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಡ್ವೊಕೇಟ್ಸ್ ಆ್ಯಕ್ಟ್ ಪ್ರಕಾರ, ನಮ್ಮ ರೂಲ್ಸ್ ಪ್ರಕಾರ every two years chairman, vice chairman change ಆಗಬೇಕು. ಇಲ್ಲಿ ನಮ್ಮವರು ಕರ್ನಾಟಕದಲ್ಲಿ ಭಾಳ ದಿವಸದಿಂದ ಎವ್ರಿ ಒನ್ ಇಯರ್ಗೆ ಒಬ್ಬೊಬ್ಬರು ಮಾಡಬೇಕು, ಎಲ್ಲರಿಗೂ ಚಾನ್ಸ್ ಬರ್ತದೆ ಅಂತ ತೀರ್ಮಾನ ಮಾಡಿಕೊಂಡು ಒಂದು ವರ್ಷ ಆಗಿದ ಮೇಲೆ elected chairman and vice chairman ಯಾರಿದ್ದಾರೋ ಅವರು ರಾಜೀನಾಮಾ ಕೊಡ್ತಾರೋ, ಎಲೆಕ್ಷನ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಕೊಟ್ಟಿದ ಮೇಲೆ ಫ್ರೆಶ್ ಎಲೆಕ್ಷನ್ ಆಗ್ತಾ ಇತ್ತು. ನಾಲ್ಕು ವರ್ಷ ಕಂಟಿನ್ಯೂ ಆಗಿ ಹಂಗೆ ನಡೀತು, ಐದು ವರ್ಷ. ಅದಾಗಿದ ಮೇಲೆ ವಿಶಾಲ್ ರಘು ಅವರು ಅವ್ರ ಟರ್ಮ್ ಮುಗಿದೋಗಿದೆ ನ- ನವೆಂಬರ್ ಟೂ ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ. ಆಗಿದ ಮೇಲೆ ಆರು ತಿಂಗಳು ಎಕ್ಸ್ಟೆನ್ಷನ್ ಮಾಡ್ಬೋದು. ಅಂದರೆ ಮೇ ಟ್ವೆಂಟಿ ಫೋರ್ವರೆಗೆ ಎಕ್ಸ್ಟೆನ್ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಅಡ್ವೊಕೇಟ್ಸ್ ಆ್ಯಕ್ಟ್ನಲ್ಲಿ ಪವರ್ ಇದೆ. But instead of that, C O P complete ಆಗಿಲ್ಲ, ಬೋಗಸ್ ಅಡ್ವೊಕೇಟ್ಸ್ ಯಾರಿದ್ದಾರೋ ಅವ್ರು ತೆಗಿಲಿನ ಪ್ರಕ್ರಿಯೆ ನಡೀತಾ ಇದೆ, ಅದು ನಡೆಸಬೇಕು ಅಂಥೇಳಿ ಅದು ಏಯ್ಟೀನ್ ಮಂತ್ಸ್ ಎಕ್ಸ್ಟೆಂಡ್ ಮಾಡ್ಯಾರ, apart from six months. That is also not correct. That is also challenged by the Kotwal advocate. ಒಬ್ರು ಕೊತ್ವಾಲ್ ಅಂತ ಮಾಡಿ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕಂತ ಹೇಳಿದರೆ ಹೈಕೋರ್ಟ್ನಲ್ಲಿ ಹಾಕಿದ್ದು ಅವ್ರು ಸುಪ್ರೀಂ ಕೋರ್ಟ್ಗೆ ತರಿಸ್ಕೊಂಡಾರೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ that case. ಅದಾಗಿದ ಮೇಲೆ ನಾವೆಲ್ಲ ಒತ್ತಾಯ ಮಾಡಿದ್ವಿ, chairman and vice chairman one year, ನಿಮ್ಮದು ಒನ್ ಅಂಡ್ ಹಾಫ್ ಇಯರ್ ಆಗಿದೆ, ಮುಗಿಸ್ರಿ ಅಂತ. ಮೇ ಟ್ವೆಂಟಿ ಫೋರ್ನಲ್ಲಿ chairman vice chairman has given a resignation. ಆ ರಿಸಿಗ್ನೇಷನ್ ಡೇಟ್ಸ್ ಕೇಳ್ತೀನಿ. Twenty five May twenty twenty four chairman and vice chairman ಇಬ್ಬರು ರಾಜೀನಾಮೆ ಮಾಡಿದರು. ಅದು ಬಾರ್ ಕೌನ್ಸಿಲ್ ಮೀಟಿಂಗ್ನಲ್ಲಿ ಆಕ್ಸೆಪ್ಟ್ ಆಗಿದೆ. ಯಾವಾಗ? Thirteen six two thousand twenty four. ಆದರೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರು ಲೆವೆನ್ ಸಿಕ್ಸ್ ಟ್ವೆಂಟಿ ಫೋರ್ ಫೋರ್ಗೆ ಒಂದು ಸರ್ ನೋಟಿಫಿಕೇಶನ್ ಕಳಿಸಿದ್ರು, ನೀವು ಎಕ್ಸ್ಟೆಂಡೆಡ್ ಪೀರಿಯಡ್ನಲ್ಲಿದ್ದೀರಿ, ಹೊಸ chairman and chairman vice chairman ಮಾಡ್ಲಿಕ್ಕೆ ಬರಲ್ಲ ನಿಮ್ಗೆಲ್ಲರಿಗೆ, ಈಗ ಚೇರ್ಮನ್ ವೈಸ್ ಚೇರ್ಮನ್ ಯಾರಿದಾರೋ ಕಮಿಟೀಸ್ ಯಾರಿದಾವೋ ಅವೇ ಕಂಟಿನ್ಯೂ ಆಗಬೇಕು ಅಂತ. ಸರಿ, ಈಗ ಬಾ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವ್ರು ಕಳಿಸಿರಂತ ನಾವು ಸುಮ್ಮನೆ ಇದ್ವಿ. ನಮ್ಮ ಎಲೆಕ್ಷನ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿದ ಮೇಲೆ ಚೇರ್ಮನ್ ವೈಸ್ ಚೇರ್ಮನ್ ಎಲೆಕ್ಷನ್ಗೆ ಅದು ಸ್ಟೇ ಮಾಡಿದರು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರು. ಅದಿರಲಿ, ಈಗ ನಡ್ಕೊಂಡು ಹೋಗ್ತಾ ಇದೆ. ಈಗ recently twenty two twenty five Bar Council of India issue.